ಖಾಸಗಿ ಶಾಲೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡುತ್ತಾರೆ. ಆದರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಆಚರಣೆ ಮಾಡುವುದು ಕಷ್ಟಕರವಾದರೂ ಪೋಷಕರ ಸಹಕಾರದೊಂದಿಗೆ ಕೆಲ ಸರ್ಕಾರಿ ಶಾಲೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುವುದು ಸಂತಸದ ವಿಷಯವೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು. ಚಿಂತಾಮಣಿ ತಾಲೂಕು ನಂದನ ಹೊಸಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ಪಾಲ್ಗೊಂಡು ದೀಪ ಬೆಳಗಿಸುವುದರ ಮೂಲಕ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಮಕ್ಕಳಿಗೆ ಶಿಕ್ಷಕರು ಶಿಕ್ಷಣದ ಜೊತೆ ಜೊತೆಯಲ್ಲಿ ಮೌಲ್ಯಾಧಾರಿತ ಶಿಕ್ಷಣ, ಮಾನವೀಯ ಮೌಲ್ಯಗಳನ್ನು ಒಳಗೊಂಡಂಥ ಮೌಲ್ಯಾಧಾರಿತ ಶಿಕ್ಷಣವನ್ನು ಶಿಕ್ಷಕರು ಕೊಡುತ್ತಾ ಬರುತ್ತಿದ್ದಾರೆ. ಮಕ್ಕಳು ಶಾಲೆಗಳಲ್ಲಿ ಹಮ್ಮಿಕೊಳ್ಳುವಂಥ ಮೌಲ್ಯಮಾಪನಗಳಲ್ಲಿ ಭಾಗವಹಿಸಿ ಮುಂದಿನ ತರಗತಿಗೆ ತೇರ್ಗಡೆಯಾಗುವುದು ಸಂಪ್ರದಾಯ. ಪ್ರತಿ ವರ್ಷ ಏನೆಲ್ಲ ಚಟುವಟಿಕೆಗಳು ಆಗಿದೆ ಅದನ್ನು ಕ್ರೋಢೀಕರಿಸುವಂಥ ಕಾರ್ಯಕ್ರಮವೇ ಈ ಶಾಲಾ ವಾರ್ಷಿಕೋತ್ಸವವಾಗಿದೆ. ಇನ್ನು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಮೂಡಿಬಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ECO Nagaraj, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕ್ ಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ರಾವಣಪ್ಪ, CRP Ramappa, ಮುಖ್ಯ ಶಿಕ್ಷಕ DM Nagaraj, ಹಿರಿಯ ಶಿಕ್ಷಕ ವೆಂಕಟರೆಡ್ಡಿ, ಸಹ ಶಿಕ್ಷಕರಾದ RG Vani, RS Shilpa, SDMC ಅಧ್ಯಕ್ಷ ವೆಂಕಟೇಶ್ ಹಾಗೂ ತಾಲೂಕಿನ ಎಲ್ಲ ಶಿಕ್ಷಕರು, ಅಡುಗೆಯವರಾದ ವಾಣಿ ಮತ್ತು ಸಹಾಯಕಿ ಶಿವಮ್ಮ ಹಾಗೂ ನಂದನಹೊಸಹಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲ, ಮಕ್ಕಳು ಮೊಬೈಲ್ ತರೋದಕ್ಕೆ ಅವಕಾಶ ಇರೋದಿಲ್ಲ. ಆದ್ರೆ ನಂತರ ಮಕ್ಕಳು ಸಾಕಷ್ಟು ಮನೆಯಲ್ಲಿ ಮೊಬೈಲ್ ಬಳಕೆಯಿಂದಾಗಿ ಹಾದಿ ತಪ್ಪುವಂತಹ ಅವಕಾಶಗಳು ಜಾಸ್ತಿ ಇದೆ. ಹಾಗಾಗಿ ಪೋಷಕರು ಈಗ ಪರೀಕ್ಷಾ ಸಮಯ ಬೇರೆ ಬಹಳ ಹತ್ರ ಬರ್ತಾ ಇರೋದ್ರಿಂದ ಮಕ್ಕಳಿಗೆ ಓದೋದಕ್ಕೆ, ಚೆನ್ನಾಗಿ ಅಭ್ಯಾಸ ಮಾಡೋದಕ್ಕೆ ನೀವು ಮನೆಗಳಲ್ಲಿ ಅವಕಾಶವನ್ನ ಕೊಡಬೇಕು. ಟಿವಿಗಳನ್ನ ಸ್ವಲ್ಪ ಪರೀಕ್ಷೆ ಮುಗಿಯೋವರೆಗೂ ಆದ್ರೂ ನೀವು ಟಿವಿಗಳನ್ನ ವೀಕ್ಷಣೆ ಮಾಡೋದಾಗ್ಲಿ, ಮಕ್ಕಳಿಗೆ ಮೊಬೈಲ್ ವೀಕ್ಷಣೆಗೆ ಅವಕಾಶ ಕೊಡೋದಾಗ್ಲಿ, ಇದನ್ನೆಲ್ಲವೂ ತಾವು ಗಮನಹರಿಸಿ ಎಚ್ಚರಿಕೆಯನ್ನ ತಗೋಬೇಕು ಅಂತ ಕೋರ್ತಾ ಇದ್ದೀವಿ. ಯಾಕಂದ್ರೆ ಈಗಿನ ಮಕ್ಕಳಿಗೆ ಅಷ್ಟು ಅರಿವಿರೋದಿಲ್ಲ, ಏನನ್ನ ನೋಡ್ಬೇಕು ಮೊಬೈಲ್ ಅಲ್ಲಿ, ಏನನ್ನ ನೋಡಬಾರ್ದು, ಮೆರಿಟ್ಸ್ ಏನು ಡಿಮೆರಿಟ್ಸ್ ಏನು ಏನೂ ಅರ್ಥ ಆಗಲ್ಲ. ಹಾಗಾಗಿ ಮಕ್ಕಳು ಸಾಕಷ್ಟು ಹಾದಿ ತಪ್ಪುವಂತಹ ಅವಕಾಶಗಳಿರೋದ್ರಿಂದ ಸಾಕಷ್ಟು ಮೊಬೈಲ್ ಇಂದ ದೂರ ಇಡೋದಕ್ಕೆ ನೀವು ಪೋಷಕರೆಲ್ಲ ಕ್ರಮವನ್ನ ವಹಿಸಬೇಕಾಗಿದೆ. ನಾವು ಮನೆಗಳಲ್ಲಿ ನೋಡ್ತಾ ಇರ್ತೀವಿ, LKG, UKG, first standard ಹೋಗುವಂತ ಇಂಥ ಚಿಕ್ಕ ಮಕ್ಕಳು ಊಟ ಮಾಡ್ಬೇಕು ಅಂದ್ರೆ ಮೊಬೈಲ್ ಇಲ್ಲದೆ ಇದ್ರೆ ಊಟನೇ ಮಾಡಲ್ಲ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಸೊ ಚಿಕ್ಕ ವಯಸ್ಸಿನಿಂದಲೇ ನೀವು ಇಂತಹ ಗೀಳುಗಳನ್ನ ತಪ್ಪಿಸುವುದರ ಮುಖಾಂತರ ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿ ಚೆನ್ನಾಗಾಗೋದಕ್ಕೆ ತಾವೆಲ್ಲರೂ ಕ್ರಮ ವಹಿಸಬೇಕು. ಯಾಕಂದ್ರೆ ಒಂದು ಇಲ್ಲಿರುವಂತಹ ಎಲ್ಲ ಮಕ್ಕಳು ಸಂಸ್ಕಾರವಂತ ಮಕ್ಕಳಾಗ್ಬೇಕು ಅಂದ್ರೆ ಶಾಲೆಯಲ್ಲಿ ಶಿಕ್ಷಕರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ಪೋಷಕರಿಗೆ ಇದೆ. ಮಕ್ಕಳು ವಿದ್ಯೆಯಷ್ಟೇ ಶಾಲೆಯಲ್ಲಿ ಕಲ್ತ್ರೆ ಸಾಕಾಗೋದಿಲ್ಲ. ಮುಂದಿನ ಒಂದು ಭವಿಷ್ಯದಲ್ಲಿ ಮಕ್ಕಳು ಒಂದು ಸತ್ಪ್ರಜೆಗಳಾಗ್ಬೇಕಾಗಿರೋದ್ರಿಂದ, ಸಂಸ್ಕಾರವಂತ ಪ್ರಜೆಗಳಾಗ್ಬೇಕಾಗಿರೋದ್ರಿಂದ ಎಲ್ಲರೂ ಸಹ ಇದಕ್ಕಾಗಿ ಶ್ರಮ ವಹಿಸಬೇಕಾಗಿದೆ. ಹಾಗಾಗಿ ಮಕ್ಕಳಿಗೆ ಒಂದು ಒಳ್ಳೆಯ ಗುಣಗಳನ್ನ ಬೆಳೆಸೋದಕ್ಕೆ ನಾವು ಮನೆಗಳಲ್ಲಿ ಕ್ರಮವನ್ನ ವಹಿಸಬೇಕಾಗಿದೆ. ಮಕ್ಕಳಿಗೂ ಸಹ ಒಂದು 10ನೇ ತರಗತಿಯ ನಂತರ ಏನನ್ನ ಓದ್ಬೇಕು, what next ಅನ್ನೋದ್ರ ಬಗ್ಗೆ ಒಂದು ಒಳ್ಳೆಯ ಕೆರಿಯರ್ ಅನ್ನ ರೂಪಿಸುವ ನಿಟ್ಟಿನಲ್ಲಿ ಒಳ್ಳೆಯ ಗುರಿಯನ್ನ ಮಕ್ಕಳಿಗೆ ಸೆಟ್ ಮಾಡಿಕೊಟ್ಟು ಅದನ್ನ ಸಾಧಿಸುವ ನಿಟ್ಟಿನಲ್ಲಿ ಶಿಕ್ಷಕರು ಮತ್ತು ಪೋಷಕರು ಇಬ್ಬರೂ ಕೈ ಜೋಡಿಸಿದಾಗ ಆ ಮಗುವಿಗೆ ಒಂದು ಒಳ್ಳೆಯ ಉಜ್ವಲ ಭವಿಷ್ಯವನ್ನ ರೂಪಿಸೋದಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಪೋಷಕರು, ಶಿಕ್ಷಕರು ಎಲ್ಲರೂ ಸೇರಿ, ಶಿಕ್ಷಕರು ಎಲ್ಲರೂ ಸೇರಿ ಎಲ್ಲ ಮಕ್ಕಳಿಗೂ ಸಹ ಒಂದು ಒಳ್ಳೆಯ ದಾರಿದೀಪವಾಗಿ ಮುಂದಿನ ಒಂದು ಭವಿಷ್ಯದಲ್ಲಿ ಮಕ್ಕಳು ಒಂದು ಒಳ್ಳೆಯ ಪ್ರಜೆಗಳಾಗೋದಕ್ಕೆ ಏನೆಲ್ಲ ಕ್ರಮ ವಹಿಸಬೇಕು ಅದಕ್ಕೆ ಎಚ್ಚರಿಕೆಯನ್ನು ಸಹ ವಹಿಸಬೇಕಾಗಿದೆ. ಯಾಕಂದ್ರೆ ಈಗ ನಾವು ನೋಡ್ತಾ ಇರ್ತೀವಿ, ವಿದ್ಯೆ ಎಷ್ಟೇ ಕಲಿತ್ರು ಕೂಡ ವಿನಯ ಇಲ್ಲ ಅಥವಾ ಸಂಸ್ಕಾರ ಇಲ್ಲ ಅಂದಾಗ ನಮ್ಗೆ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನ ಸಿಕ್ಕಿದ್ರೂ ಸಹ ಒಂದು ಒಳ್ಳೆ ಬೆಲೆ ಸಿಗೋದಿಲ್ಲ. ಹಾಗಾಗಿ ಮಕ್ಕಳು ಎಷ್ಟೇ ವಿದ್ಯೆ ಇದ್ರೂ ಸಹ ಸಂಸ್ಕಾರವನ್ನ ಕಲಿಬೇಕು ಅನ್ನೋದನ್ನ ಪದೇ ಪದೇ ಒತ್ತಿ ಹೇಳ್ತಾ ಇದ್ದೀವಿ. ಮತ್ತು ಪೋಷಕರು ಬಹಳಷ್ಟು ನೀವು ಮಕ್ಕಳನ್ನ ಎಚ್ಚರಿಕೆಯಿಂದ, ನಿಮ್ಗೆ ಎಷ್ಟೇ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದಿದ್ದರೂ ಸಹ ನಿಮ್ಮ ಮಗುವನ್ನ ಒಂದು ಉತ್ತಮ ಪ್ರಜೆಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ತಾವು ಸಾಕಷ್ಟು ಶ್ರಮವನ್ನ ವಹಿಸಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶ್ರಮಿಸ್ತಾ ಇದ್ದೀರಾ. ಇದನ್ನ ಮಕ್ಕಳು ಸಹ ಅರ್ಥ ಮಾಡಿಕೊಂಡು ಒಂದು ಒಳ್ಳೆಯ ಭವಿಷ್ಯವನ್ನ ರೂಪಿಸಿಕೊಂಡು ಮುಂದಿನ ಭವಿಷ್ಯದಲ್ಲಿ ನೀವೆಲ್ಲರೂ ಸಹ ನಿಮ್ಮ ತಂದೆ ತಾಯಿಯರನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಪೋಷಣೆ ಮಾಡಬೇಕು. ಯಾರು ಸಹ ನಾವು ಸುಮಾರು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇರ್ತೀವಿ, ಮೀಡಿಯಾಲೆಲ್ಲ ನೋಡ್ತಾ ಇರ್ತೀವಿ, ಸಾಕಷ್ಟು ಪೋಷಕರನ್ನ ಅನಾಥಾಶ್ರಮಗಳಲ್ಲಿ, ವೃದ್ಧಾಶ್ರಮಗಳಲ್ಲಿ ಬಿಡೋದನ್ನ ನೋಡ್ತಾ ಇರ್ತೀವಿ. ಹಾಗಾಗಿ ಮಕ್ಕಳೇ, ನಿಮ್ಮನ್ನ ಪೋಷಕರು ಎಷ್ಟು ಪ್ರೀತಿಯಿಂದ ಸಾಕಿ ಸಲಹಿ ನಿಮ್ಮ ಒಂದು ಶ್ರೇಯಸ್ಸಿಗಾಗಿ ಬಯಸ್ತಾ ಇರ್ತಾರೋ ಅವರ ಇಳಿ ವಯಸ್ಸಿನಲ್ಲಿ ನೀವು ಸಹ ನಿಮ್ಮ ಪೋಷಕರನ್ನ ಚೆನ್ನಾಗಿ ನೋಡ್ಕೋಬೇಕು. ಅವರನ್ನ ಜೊತೆಯಲ್ಲೇ ಇಟ್ಕೊಂಡು ಸಲಹೋದಕ್ಕೆ ನೀವೆಲ್ಲರೂ ಕ್ರಮವನ್ನ ವಹಿಸುವಂತಹ ಸಂಸ್ಕಾರವಂತ ಮಕ್ಕಳು ಆಗ್ಬೇಕು ಅಂತ ಕೋರ್ತಾ, ಇವತ್ತು ಎಷ್ಟೋ ಸರ್ಕಾರಿ ಶಾಲೆಗಳಲ್ಲಿ ಆನ್ಯುವಲ್ ಡೇಸ್ ಮಾಡೋದಕ್ಕೆ ಬಹಳಷ್ಟು ಆರ್ಥಿಕವಾಗಿ ಕಷ್ಟ ಆಗತ್ತೆ. ಸೊ ಈ ಭಾಗದಲ್ಲಿ ಸಹ ಶಾಲೆಯಲ್ಲಿ ಇಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂದ್ರೆ SDMC ಅವರು, ಪೋಷಕರು, ಸಾರ್ವಜನಿಕರು ಎಲ್ಲರೂ ಕೈ ಜೋಡಿಸಿದಾಗ ನಮ್ಮೂರ ಶಾಲೆಗಳಿರುವಂತಹ ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಿಮ್ಮ ಮಕ್ಕಳ ಪ್ರತಿಭೆಯನ್ನ ನೋಡೋದಕ್ಕೆ ಅವಕಾಶವನ್ನ ಒದಗಿ ಬರುವಂತಹ ಇಂತಹ ವಾರ್ಷಿಕೋತ್ಸವ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷವೂ ಆಚರಿಸಲು ನಮ್ಮ ಶಿಕ್ಷಕರ ಜೊತೆ ಕೈ ಜೋಡಿಸಿ ಇಂತಹ ಕಾರ್ಯಕ್ರಮಗಳ ಮೂಲಕ ಒಂದು ಮಕ್ಕಳ ಮಕ್ಕಳ ಪ್ರತಿಭೆಯನ್ನು ಅನಾವರಣಗೊಳಿಸೋದಕ್ಕೆ ನೀವು ಉತ್ತಮ ವೇದಿಕೆಗಳನ್ನ ಒದಗಿಸಬೇಕು. ಶಿಕ್ಷಕರೊಂದಿಗೆ ಮತ್ತು ಎಲ್ಲರೊಂದಿಗೂ ಸಹ ಒಳ್ಳೆ ಬಾಂಧವ್ಯವನ್ನ ಇಟ್ಕೋಬೇಕು ಅಂತ ಕೋರ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಆಹ್ವಾನ ನಿಮ್ಮೊಡನೆ ನಾಲ್ಕು ಮಾತನಾಡಲು ಅವಕಾಶ.
Life. I will tell you few tips for upcoming generation to get succeed life. You have to do four things. Okay. Number, you repeat with me. Number one, great aim. Number one, great aim. I will have great aim. I will have great aim. Number two, I will continuously acquire knowledge. Number three, I will do hard work. Number four, I will persevere and succeed. These are four things you follow, your life is a succeed. Thank you.
Thank you, Afreen. Now I would